ತತ್ವಪದಗಳ ಹರಿಕಾರ ಕನ್ನಡದ ಕಬೀರ, ಗುರು ಗೋವಿಂದ ಭಟ್ಟರ ಪರಮಶಿಷ್ಯ, ಪರಮ ಆತ್ಮಜ್ಞಾನಿ, ಭಾವೈಕ್ಯತೆಯ ದಿವ್ಯ ಚೇತನ ಸಂತ ಶಿಶುನಾಳ ಶರೀಫರ ಪುಣ್ಯ ಸ್ಮರಣೆಯ ಭಕ್ತಿಪೂರ್ವಕ ನಮನಗಳು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ ಗೌಡ. ಈಶ್ವರ ಅಲ್ಲ ನೀನೇ ಎಲ್ಲ ಎಂದು ಬೋಧಿಸಿದವರು, ಅದರಂತೆ ನಡೆದವರು. ಹಾವೇರಿ ಜಿಲ್ಲೆಯ ಶಿಂಗಾವೆ ತಾಲೂಕಿನ ಶಿಶುವಿನಾಳ ಗ್ರಾಮದಲ್ಲಿ ಕ್ರಿಸ್ತ ಶಕ 1819 ಮಾರ್ಚ್ ತಿಂಗಳಲ್ಲಿ ಜನಿಸಿದವರು. ತಂದೆ ಇಮಾಮ್ ಹಜರತ್ ಸಾಹೇಬರು, ತಾಯಿ ಅಬ್ಜುಮಾ. ಕಳಸದ ಗುರುಗೋವಿಂದ ಭಟ್ಟರ ಪರಮ ಶಿಷ್ಯರಾದರು. ಮುಂದೆ ಫಾತಿಮಾ ಎನ್ನುವವರನ್ನು ವಿವಾಹ ಕೂಡ ಆಗಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿದರು. ತದನಂತರ ತನ್ನ ಹೆಂಡತಿ ಫಾತಿಮಾರವರನ್ನು ಕಳೆದುಕೊಂಡು ಮನನೊಂದು ಆಧ್ಯಾತ್ಮದ ಕಡೆಗೆ ತಿರುಗಿದವರು. ಅಲ್ಲಿಂದ ಮಹಾನ್ ದೈವ ಭಕ್ತರಾಗಿದ್ದ ಶಿಶುನಾಳ ಶರೀಫರು ಹಲವಾರು ತತ್ವಪದಗಳನ್ನು, ಹಾಡುಗಳನ್ನು, ಜೀವನಕ್ಕೆ ಹತ್ತಿರವಾಗುವಂತಹ ನುಡಿಗಳನ್ನು ರಚಿಸಿದ ಮಹಾನ್ ಚೇತನ. ಹಾಗೆ ಅವರ ಪ್ರಮುಖ ಗೀತೆಗಳು ಲೋಕದ ಕಾಳಜಿ, ಗುಡಿಯ ನೋಡಿರಣ್ಣ, ಅಳಬೇಡ ತಂಗಿ ಅಳಬೇಡ, ಕೊಡಗನ ಕೋಳಿ ನುಂಗಿತ್ತ ನೋಡವ ತಂಗಿ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೆ, ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಇಂಥ ದಿವ್ಯ ಸಂದೇಶವನ್ನು ನೀಡುತ್ತಾ 70 ವರ್ಷಗಳ ಕಾಲ ಬದುಕಿದವರು ಮಹಾನ್ ಮಾನವತಾವಾದಿಗಳು ಶಿಶುನಾಳ ಶರೀಫರು. ಇಂಥ ತತ್ವಜ್ಞಾನಿಯ ಪುಣ್ಯ ಸ್ಮರಣೆಯ ನಮನಗಳೊಂದಿಗೆ ಅವರ ಒಂದು ಪುಟ್ಟ ಪರಿಚಯವನ್ನು ನೀಡಲಾಗಿದೆ ಸ್ನೇಹಿತರೆ. ನಮಸ್ಕಾರ.